Hi friends, welcome back to Druthi Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಹನುಮ ಜಯಂತಿ ದಿನದ ವ್ಲಾಗು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ, ಯಾಕೆಂದರೆ ನಾನು ಸಮ್ಮರ್ ಆಗಿರೋದ್ರಿಂದ ಮಕ್ಕಳಿಗೆ ಹಾಲಿಡೇಸ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಊರಿಗೆಲ್ಲ ಹೋಗಿದ್ದೆ. ಅಲ್ಲಿ ನನಗೆ ವಿಡಿಯೋ ಎಲ್ಲ ಎಡಿಟ್ ಮಾಡಲಿಕ್ಕೂ ಆಗಲಿಲ್ಲ, ಮತ್ತು ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದ್ರ ಇದ್ದಿದ್ದರಿಂದ ನನಗೆ ಅದು ಅಪ್ಲೋಡ್ ಕೂಡ ಮಾಡಲಿಕ್ಕಾಗಲಿಲ್ಲ. ನೋಡಿ, ನಾವೆಲ್ಲ ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೇಳಿ ಎಲ್ಲ ರೆಡಿಯಾಗಿದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿಯಾಗಿದ್ವಿ, ಹೊರಟ್ವಿ. ಹಾಗೆ ಬಂದಿಲ್ಲ, ಹಾಗೆ ಕಾರಿಗೆ ಪೆಟ್ರೋಲ್ ಎಲ್ಲ ಹಾಕಿಸ್ಕೊಂಡು ಹೊರಟ್ವಿ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಉದ್ದಾಂಜನೇಯ ಅಂತ ಹೇಳಿ ಕರೀತಾರೆ. ಇದನ್ನು ಯಾಕೆ ಉದ್ದಾಂಜನೇಯ ಅಂತ ಹೇಳಿ ಕರೀತಾರೆ ಮತ್ತು ಇದು ಎಲ್ಲಿದೆ ಅಂತ ಹೇಳಿ ನೋಡೋಣ. ನೋಡಿ, ತೋಟ ಎಲ್ಲ ಎಷ್ಟು ಹಸಿರಾಗಿ ಕಾಣಿಸ್ತಾ ಇದೆ. ಹಾಗೆ ಈಗ ನೋಡಿ, ಹಾಗೆ ನೋಡ್ತಾ ಇದ್ದಂಗೆ ನಾನು ಕಾಡಿಂದು ಒಂದು ಕ್ಲಿಪ್ಪಿಂಗ್ಸು ಕೂಡ ಹಾಕಿದ್ದೀನಿ. ಕಾಡಲ್ಲಿ ನೋಡಿ ಮರಗಳೆಲ್ಲ ಹೇಗೆ ಒಣಗಿದೆ, ಎಷ್ಟು ಬಿಸಿಲಿದೆ ಅಂತ ಹೇಳಿದ್ರಲ್ಲೇ ಗೊತ್ತಾಗ್ತಾ ಇದೆ. ಹಾಗೆ ನಾವು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲಿ ಎಷ್ಟು ಜನ ಇದ್ದರು ಅಂತ ಹೇಳಿದರೆ, ಇಲ್ಲಿಗೆ ಬಸ್ಸಿನ ವ್ಯವಸ್ಥೆಗಳೆಲ್ಲ ಅಷ್ಟಾಗಿ ಇಲ್ಲ. ಟೈಮಿಂಗ್ಸ್ ಪ್ರಕಾರ ಎಲ್ಲೆಲ್ಲೋ ಒಂದೊಂದು ಬಸ್ಗಳಿದ್ದಾವೆ. ಆದರೂ ಕೂಡ ಜನ ಎಷ್ಟಿದ್ದಾರೆ ಅಂತ ಹೇಳಿದರೆ, ನಾವು ಬಂದಾಗ ಪಾರ್ಕಿಂಗ್ ಜಾಗದಲ್ಲಿ ಕಾರ್ಗಳು ಮತ್ತು ವೆಹಿಕಲ್ಸ್ಗಳು, ಟೂ ವೀಲರ್ಸ್ಗಳೆಲ್ಲ ನೋಡಿ ಅಂದ್ಕೊಂಡ್ವಿ ಜನ ತುಂಬ ಇದ್ದಾರೆ ಅಂಥೇಳಿ. ಅದೇ ಪ್ರಕಾರನೇ ಇಲ್ಲಿ ತುಂಬ ಜನ ಇದ್ದಾರೆ. ಅಲ್ಲಿ ನೋಡಿ ಎಷ್ಟೊಂದು ಮಂಕಿಗಳಿದ್ದಾವೆ ಅಂತ ಹೇಳಿ. ಅದೇನು ದೇವಸ್ಥಾನಗಳಲ್ಲಿ ಅಂತ ಹೇಳಿದ್ರೆ, ಅದರಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಅಂತ ಹೇಳಿದ್ರೆ ಮಂಕಿಗಳು ತುಂಬ ಇರ್ತವೆ ಅಂತ ಅನಿಸುತ್ತೆ. ಆ ಮಂಕಿಗಳಿಗೂ ಕೂಡ ಜನಗಳು ನೋಡಿ ಭಯನೇ ಇಲ್ಲ, ಅವುಗಳಿಗೂ ಕೂಡ ದಿನ ನೋಡಿ ನೋಡಿ ಅಭ್ಯಾಸ ಆಗಿಬಿಟ್ಟಿದೆ ಅನಿಸುತ್ತೆ. ಊಟದ ಹಾಲಲ್ಲೂ ಕೂಡ ಅಷ್ಟೇ ಜನ ಇದ್ದರು. ಇಲ್ಲಿ ಪ್ರತಿದಿನವೂ ಕೂಡ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಪ್ರತಿದಿನವೂ ಮೂರು ಟೈಮು ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಅದರಲ್ಲೂ ಇಂಥ ವಿಶೇಷ ದಿನಗಳಲ್ಲಿ ತುಂಬ ಜನ ಜಾಸ್ತಿ ಇರ್ತಾರೆ. ನೋಡಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ, ಅದು ಕೂಡ ಕಾಣಿಸ್ತಾ ಇದೆ ನೋಡಿ. ನಾನು ದೂರದಲ್ಲಿ ಇದ್ದಿದ್ದರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಇರ್ಬೋದು. ಅದನ್ನು ಕೂಡ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದೀನಿ ನಾನು. ನೋಡಿ, ಎಷ್ಟೊಂದು ಸೌದೆಗಳೆಲ್ಲ ರಾಶಿ ಹಾಕಿದ್ದಾರೆ. ಅಲ್ಲಿ ಒಲೆ ಉರಿತಾ ಇರೋದು ಕೂಡ ಕಾಣಿಸ್ತಾ ಇದೆ. ನೋಡಿ, ಬೆಟ್ಟ ಎಲ್ಲ ಕಾಣಿಸ್ತಾ ಇದೆ ನೋಡಿ ಸುತ್ತ. ಈ ದೇವಸ್ಥಾನ ಬಂದು ಕಾಡೊಳಗಡೆನೇ ಇರೋದು. ಅದಕ್ಕೆ ಇಲ್ಲಿ ಮಂಗಗಳು ಕೂಡ ಜಾಸ್ತಿ ಇರೋದ್ರಿಂದ ಈ ಸುತ್ತಲೂ ದೇವಸ್ಥಾನ ಸುತ್ತಲೂ ಮತ್ತು ಊಟದ ಹಾಲು ಎಲ್ಲ ಕಡೆನೂ ಕೂಡ ಈ ಥರ ಜಾಲರಿಯಿಂದ ಕವರ್ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಮಂಗಗಳು ಬಂದು ಭಕ್ತರ ಹತ್ರ ಎಲ್ಲ, ದೇವಸ್ಥಾನಕ್ಕೆ ಬಂದಿರುವಂಥ ಭಕ್ತರ ಹತ್ರ ಎಲ್ಲ ಚೇಷ್ಟೆಗಳು ಮಾಡೋದು ಮತ್ತು ಅವರು ತಂದಿರೋ ಹಣ್ಣನ್ನೆಲ್ಲ ಕಿತ್ಕೊಳ್ಳೋದು ಇದನ್ನೆಲ್ಲ ಮಾಡ್ತವೆ ಅಂತ ಹೇಳಿ ಈ ಥರ ಜಾಲರಿಯಲ್ಲೇ ಕವರ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಎಷ್ಟು ಕ್ಯೂ ಪಾಸ್ ಆಗ್ತಾನೇ ಇದ್ದೀವಿ. ಆದರೂ ಕೂಡ ಜನಗಳು ನಾವು ಹೋದಾಗ ಎಷ್ಟಿದ್ರು ನಾವು ಬರೋ ತನಕನೂ ಅಷ್ಟೇ ಇದ್ದರು ಅಂತಲೇ ಹೇಳ್ಬೋದು. ಜನರು ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ, ಹೋಗೋರು ಹೋಗ್ತಾನೆ ಇದ್ದಾರೆ, ಬರ್ತಾ ಬರೋರು ಬರ್ತಾನೇ ಇದ್ದರು. ನಾವು ಕೂಡ ಕ್ಯೂ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ. ಹಾಗೆ ಹಣ್ಣು ಕಾಯಿ ಕೂಡ ಮಾಡಿಸ್ಕೊಂಡ್ವಿ. ಹಣ್ಣುಕಾಯಿ ಮಾಡಿಸ್ಕೊಂಡು ಹಾಗೆ ಮುಂದೆ ಹೋದ್ವಿ. ಅಲ್ಲಿ ಹೊರಗಡೆನೇ ಹಣ್ಣುಕಾಯಿ ಎಲ್ಲ ಮಾಡೋ ವ್ಯವಸ್ಥೆ ಇತ್ತು. ಯಾಕೆಂದರೆ ದೇವಸ್ಥಾನದೊಳಗಡೆ ಆದರೆ ಜನ ರಶ್ ಇರೋದ್ರಿಂದ ಎಲ್ಲ ತುಂಬ ಗಲಿಬಿಲಿ ಆಗುತ್ತೆ ಅಂತ ಹೇಳಿ ಹೊರಗೇನೆ ಇತ್ತು. ಇದು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದು ಬಂಡೆ, ಅಲ್ಲಿ ಹುಡುಗಿ ನಿಂತಿದ್ದಾಳಲ್ಲ ಅಲ್ಲಿರೋದು ಅದು ಬಂಡೆ. ಅದು ಬಂದು ದೇವಸ್ಥಾನದ ಗರ್ಭಗುಡಿ, ಗರ್ಭಗುಡಿಯ ಹಿಂಭಾಗ ಇದು. ಈ ಕಲ್ಲಿದೆಯಲ್ಲ, ಈ ಕಲ್ಲಲ್ಲೇ ದೇವರು ಮೂಡಿರೋದು, ಅಂದರೆ ಉದ್ಭವ ಆಗಿರೋದು. ಹಾಗಾಗಿ ಇದನ್ನು ಉದ್ದಾಂಜನೇಯ ಅಂತ ಹೇಳಿ ಕರೀತಾರೆ. ಆಡು ಭಾಷೆಯಲ್ಲಿ ಉದ್ದಾಂಜನೇಯ ಅಂತ ಹೇಳಿ ಕರೀತಾರೆ. ಆದರೆ ಇದ್ರದ್ದು ಕ ರಿಯಲ್ ನೇಮ್ ಬಂದು ಉದ್ಧಾಮ ಆಂಜನೇಯ ಅಂತ ಹೇಳಿ ಕರೀತಾರೆ. ಅಂದರೆ ಉದ್ಭವ ಆಗಿರೋದ್ರಿಂದ ಉದ್ಧಾಮ ಅಂತ ಹೇಳಿ ಕರೀತಾರೆ. ನೋಡಿ, ದೇವರಿಗೂ ಕೂಡ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಕಲ್ಲಲ್ಲೇ ಉದ್ಭವ ಆಗಿರೋದು. ಇದು ಯಾವುದೇ ರೀತಿಯಾದ ಕೆತ್ತನೆ ಅಲ್ಲ, ಏನಲ್ಲ. ಇದ್ರದ್ದೇನು ಹಿಂಭಾಗ ನಾನು ತೋರಿಸಿದ್ನಲ್ಲ ಬಂಡೆ, ಇದು ಮುಂಭಾಗದಲ್ಲಿ ದೇವರು ಮೂಡಿ ಬಂದಿರೋದು, ಉದ್ಭವ ಆಗಿರೋದು. ದೇವ್ರನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ನಾನು ಕೂಡ ದೇವರಿಗೆ ನಮಸ್ಕಾರ ಎಲ್ಲ ಮಾಡ್ಕೊಂಡು ತೀರ್ಥ ಮತ್ತು ಪ್ರಸಾದ ಎಲ್ಲ ತೊಗೊಂಡು ದೇವಸ್ಥಾನದಿಂದ ಹೊರಗೆ ಬಂದ್ವಿ. ಅಲ್ಲೇ ಪಕ್ಕದಲ್ಲೇ ಇನ್ನೂ ಒಂದು ಕಲ್ಲು ಬಂಡೆನೂ ಕೂಡ ಇದೆ. ಅದಕ್ಕೆ ನಾವೇನಾದರೂ ನೆನೆಸ್ಕೊಂಡು ನಾವು ಕಾಯಿನನ್ನು ಅಂಟಿಸಿದ್ರೆ ಆ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಆ ಕಾಯಿನ್ ಅಲ್ಲೇ ಅಂಟ್ಕೊಳ್ಳುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆ ನಮ್ಮ ಮಕ್ಕಳು ಕೂಡ ಅಂಟಿಸ್ತೀವಿ ಅಂತ ಹೇಳಿ ಅಂಟಿಸ್ತಾ ಇದ್ದರು. ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಈಗ ಕುಂಕುಮ ಮತ್ತು ವಿಭೂತಿ ಎಲ್ಲ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಅಲ್ಲಿ ಕುತ್ಕೊಂಡು ಫೋಟೋಸ್ ಎಲ್ಲ ತಕ್ಕೊಳ್ಳೋಣ ಅಂತ ಹೇಳಿ ತಕ್ಕೊಂಡ್ವಿ. ನೋಡಿ, ಇದ್ರದ್ದು ಹೆಸರು ಬಂದು ಉದ್ದಾಂಜನೇಯ ಅಂತಲೂ ಕರೀತಾರೆ, ಉದ್ಧಾಮ ಅಂತಲೂ ಕರೀತಾರೆ. ಯಾಕೆಂದರೆ ಉದ್ಭವ ಆಗಿರೋದ್ರಿಂದ ಉದ್ದಾಂಜನೇಯ, ಉದ್ಧಾಮ ಆಂಜನೇಯ ಅಂತಲೂ ಕೂಡ ಕರೀತಾರೆ. ನಾವು ಎಲ್ಲ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಆಮೇಲೆ ಈಗ ಊಟಕ್ಕೆ ಹೋಗೋಣ ಅಂಥೇಳಿ ಊಟಕ್ಕೆ ಹೋದ್ವಿ. ನಾವು ದರ್ಶನಕ್ಕೆ ಎಷ್ಟು ಕ್ಯೂ ಅಲ್ಲಿ ಹೋಗಿದ್ವೋ ಊಟಕ್ಕೂ ಕೂಡ ಅಷ್ಟೇ ಕ್ಯೂವನ್ನು ಪಾಸ್ ಮಾಡ್ಕೊಂಡು ಹೋಗಬೇಕಾಗಿತ್ತು. ಊಟಕ್ಕೂ ಕೂಡ ಬಂದ್ವಿ. ಅಲ್ಲಿ ಕೂಡ ಅಷ್ಟೇ ಸಿಸ್ಟಮೆಟಿಕ್ ಆಗಿತ್ತು ಎಲ್ಲದೂ ಕೂಡ. ಎಷ್ಟೇ ಜನ ಇದ್ದರೂ ಕೂಡ ಗಲಿಬಿಲಿ ಆಗ್ತಾ ಇರಲಿಲ್ಲ. ನೀಟಾಗಿ ಫಸ್ಟು ಪಾಯಸ ಅದನ್ನೆಲ್ಲ ಬಡಿಸಿದ್ರು. ಆಮೇಲೆ ಅನ್ನ ಸಾಂಬಾರು ಎಲ್ಲದನ್ನು ಬಡಿಸಿದ್ರು. ನಾನು ಅದೆಲ್ಲ ನೀಟಾಗಿ ಅಷ್ಟು ಕ್ಲಿಯರಾಗಿ ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ, ಯಾಕೆಂದರೆ ತುಂಬ ಜನ ರಶ್ ಇದ್ದಿದ್ದರಿಂದ ಎಲ್ಲದನ್ನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ನನಗೆ. ಒಟ್ಟಿನಲ್ಲಿ ದೇವ್ರ ದರ್ಶನ ಆಗಿದ್ದು ತುಂಬ ಚೆನ್ನಾಗೇ ಆಯಿತು ಅಂತಲೇ ಹೇಳ್ಬಹುದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.